ಬಿಗಿದ ತಾಳಿಯ ಗಂಟು ಗಟ್ಟಿಯಾದೊಡನೆ ಮನವೇಕೋ ಅವನ ಮೇಲೆ ತೀವ್ರ ಆಕ್ರೋಶ ಚೆಲ್ಲಿದೆ. ಸುಳ್ಳು ಮಾತುಗಳ ಸಿಹಿ ನೆನಪುಗಳು ಸೀಸದ ಬಳಪದಂತೆ ಅಳಿಸಿ ಹೋಗುತ್ತಿವೆ. ಎರಡು ಮನಸ್ಸಿನ ನಂಟು ಕಳಚಿ ಆಕಸ್ಮಿಕ ಹೃದಯದ ಜೊತೆಗೆ ಮೂರು ಗಂಟಿನೊಡನೆ ಬಂದಿಯಾಗಿ ಮೂಕವಾಗಿದೆ. 3 ವರ್ಷಗಳು ನನ್ನನ್ನೇ ಆಳಿದ ಆ ಪ್ರೀತಿಗೆ ಅಂತ್ಯವಿಂದು ಬಂದು ಮನಸ್ಸನ್ನು ಕಲಕಿದೆ. ಹೊತ್ತು ಹೊತ್ತಿಗೂ ನೆನೆದು ಕಾಡಿದ ಪ್ರೀತಿ ನೆರಳಿನಂತೆ ಹಿಂಬಾಲಿಸಿ ಒಂದಾಗದೆ ಕಣ್ಮರೆಯಾಗಿ ಹೋಗುತ್ತಿದೆ. ಇಂದು ಎನ್ನ ಶೋಕಾಚರಣೆಯಲ್ಲ, ಮದುವೆಯ ಶುಭಾಚರಣೆ ಎಂದು ಸಾರಿ ಬಾರಿ ಬುದ್ಧಿ ಎಚ್ಚರಿಕೆಯ ಕೊಟ್ಟು ಹೋಗುತ್ತಿದೆ. ಮದುವೆ ಮಂಟಪದ ಎದುರು ಅವನೆಲ್ಲೂ ಕಾಣಲಿಲ್ಲ. ಅವನಿಲ್ಲ ಎಂಬ ಭಾವ ಕೂಡ ಕಾಡುತ್ತಲೂ ಇಲ್ಲ. ಅರ್ಥವಾಗದ ದಿನದಂದು ಅಗಲಿಕೆಯ ನೋವು, ತವರು ಮತ್ತು ಇನಿಯನ ಆಶ್ರಯಕ್ಕೆ ಶಾಶ್ವತ ಶ್ರದ್ಧಾಂಜಲಿ. ಹಣೆಯ ಕುಂಕುಮ ಎನ್ನ ಗರತಿ ಬಾಳಿನ ಸಂಕೇತ, ಬಾಹ್ಯ ಬದುಕಿನಲ್ಲಿ ಬದುಕಬೇಕಾದ ಅನಿವಾರ್ಯ. ನನ್ನ ಆಂತರಿಕ ಬದುಕಿನಲ್ಲಿ ಅವನಿತ್ತ ಮಾಂಗಲ್ಯ ಎಂದೆಂದಿಗೂ ಶಾಶ್ವತ. ಇಂದಿಗೂ ನನ್ನ ಗಂಡನ ಮುಖವನ್ನೇ ನೋಡದ ಗರತಿ ನಾನು. ನಾನು ಬರೆದ ಪತ್ರವು ನಿಮಗಾಗಿ, ಸತಿ ನಾನು ನಿಮಗೆ, ಪ್ರೇಮಿ ನಾನು ಅವನಿಗೆ. ಪತ್ರ ಓದಿದವನ ಎದೆಯಲ್ಲಿ ಕಂಪನ. ಮನಸ್ಸಿನೊಡನೆ ಆಟವಾಡಿ ಅತಿರೇಕವಾದ ಪರಿಸ್ಥಿತಿ ಇವನಿಗೆ. ಇವಳು ಹೋಗಿರಬಹುದಾದ ಜಾಗವನ್ನು ಹುಡುಕಿ ಹೊರಟ. ಅವಳೊಂದು ಊರಾಚೆಯ ಕೃಷ್ಣನ ಗುಡಿಯಲ್ಲಿ ತಟಸ್ಥವಾಗಿ ನಿಂತಿದ್ದಳು. ಮದುಮಗಳಿಗೆ ಇಲ್ಲೇನು ಕೆಲಸ? ಅವನ ಪ್ರಶ್ನೆಯ ಆಳ ತಿಳಿದ ಇವಳು ಆಕಾಶಕ್ಕೆ ದಿಟ್ಟದೃಷ್ಟಿಯ ಬಿಟ್ಟು ನಿಂತಿದ್ದಳು ಚಂಚಲ ಮನಸ್ಸಿನ ಹೆಣ್ಣು. ಕೃಷ್ಣನ ಗುಡಿಯಲ್ಲೇ ನಮ್ಮಿಬ್ಬರ ಪ್ರತಿದಿನದ ಭೇಟಿ. ಅವನ ಶರೀರದ ತುಂಬ ನಾನು, ನನ್ನ ಮನಸ್ಸಿನ ತುಂಬ ಅವನು. ನಾವಿಬ್ಬರೂ ಕೃಷ್ಣರಾಧ ಎಂದೇ ಕಲ್ಪಿಸಿ ಪ್ರೇಮಿಸಿದ್ದೆವು. ಮುಂದಿನ ಜೀವನದ ಸುಂದರ ಶ್ರೀಮಂತ ಕನಸುಗಳ ಗೂಡು ಕಟ್ಟಿ ಹೆಣೆದೆವು. ಯಾವ ಗಳಿಗೆಯಲ್ಲಿ ಯಾರ ದೃಷ್ಟಿ ಬಿತ್ತೋ ಹೆಣೆದಿದ್ದ ಕನಸುಗಳ ಕುರುಹು ಇಲ್ಲದೆ ಛಿದ್ರವಾಗಿ ಹೋಯಿತು. ಅವ ಇನ್ನೂ ಶಾಶ್ವತ ಎನ್ನ ಮನದ ಗುಡಿಯಲ್ಲಿ. ಅವನನ್ನು ಸೇರಲು ತವಣಿಸುತ್ತಿದ್ದ ನಾನು ಇಂದೇಕೆ ಸುಮ್ಮನಾಗಿ ಇರುವೆ? ಅವನನ್ನು ಕಾಣದ ದಿನಗಳು ಮಹಾ ಮಳೆ ಬಂದಂತೆ ಭಯಾನಕ ಕ್ರೂರವಾಗಿ ಕಂಡಿವೆ ಎಂದವಳ ಮನಸ್ಸಿನ ಕಾದಾಟವು ನಿಲ್ಲಲಿಲ್ಲ. ಹೊರಗೆ ನಿಂತಿದ್ದ ಕಂಬವ ತಪ್ಪಿ ನಿಂತಳು. ಅಂದು ಅವನು ನಮ್ಮಿಬ್ಬರ ಹೆಸರನ್ನು ಒಂದಾಗಿ ಬರೆದ ಕಂಬವಿದು. ಅವನು ಇಲ್ಲಿ ಮಾತ್ರ ನನಗೆ ಸ್ವಂತ. ಮಣ್ಣಲ್ಲಿ ಸೇರಿದ ಅವನ ದೇಹವು ಮಾತ್ರ ನಶ್ವರ. ಇವಳ ಮಾತುಗಳೆಲ್ಲವನ್ನೂ ಕೇಳಿಸಿಕೊಂಡ ಇವನಿಗೆ ಅರ್ಥವಾದ ವಿಚಾರ ಒಂದೇ, ಇವಳ ಪ್ರೀತಿಸಿದವನು ಕಾಲವಾಗಿ ಹೋಗಿದ್ದಾನೆಂಬುವುದು.
ಮನದಲ್ಲೇ ಸಮಾಧಾನವಾಗಿತ್ತು. ಮೊದಲ ನೋಟದಲ್ಲೇ ಇಷ್ಟವಾದ ಹುಡುಗಿಯನ್ನು ಹೇಗಾದರೂ ಮಾಡಿ ಸಮಾಧಾನಿಸಿ ಇವಳ ಪ್ರೀತಿಯ ದಕ್ಕಿಸಿಕೊಳ್ಳುವ ಅವಕಾಶ ಇನ್ನೂ ಇದೆ ಎಂಬುದು ಅರಿವಾಗಿತ್ತು. ದಾಮಿನಿ, ನಿಮ್ಮ ಮನದ ನೋವಿನ ಅರಿವು ನನಗಾಗುತ್ತಿದೆ. ಪ್ರೀತಿಸಿದವರನ್ನು ಕಳೆದುಕೊಳ್ಳುವುದೆಂದರೆ ಅದು ಯಮ ನೀಡದ ಮತ್ತೊಂದು ಸಾವಿಗೆ ಸಮ ಎಂದನು. ಹಾಗಾಗಿಯೇ ನಾನು ಒಂದು ನಿರ್ಧಾರಕ್ಕೆ ಬಂದಿರುವುದು. ಯಮ ನೀಡದ ಸಾವು ಅನುಭವಿಸಿ ಆಯಿತು, ಈಗ ಯಮನನ್ನೇ ಬಳಿಗೆ ಕರೆಯುವೆ ಎಂದು ಹೇಳಿ ಕ್ಷಣ ಮಾತ್ರಕ್ಕೆ ಕೃಷ್ಣನ ಗುಡಿಯಿಂದ ಜಿಗಿದಿದ್ದಳು. ಕಣ್ಣರೆಪ್ಪೆಯ ಮುಚ್ಚಿ ತೆರೆಯುವಷ್ಟರಲ್ಲಿ ದಾಮಿನಿ 100 ಅಡಿ ಎತ್ತರದ ಗುಡ್ಡದಿಂದ ಬಿದ್ದು ರಕ್ತಸಿಕ್ತವಾಗಿರುವಂತೆ ಇವನಿಗೆ ಕಂಡಳು. ಇವಳ ನಿರ್ಧಾರದ ಕಲ್ಪನೆಯೂ ಇರದವನಿಗೆ ಮೈಯೆಲ್ಲ ನಡುಕ ಶುರುವಾಗಿತ್ತು. ಇವನು ದಾಮಿನಿ ಜಿಗಿದ ಜಾಗದಿಂದಲೇ ಕೆಳಗೆ ಉರುಳಿದ. ಮೈಕೈಯನ್ನು ತರಚಿಕೊಂಡವನು ಎದ್ದು ದಾಮಿನಿಯನ್ನು ಹುಡುಕಲು ಮುಂದಾದ. ಒಂದು ಮರದ ಕೊಂಬೆಯು ಅವಳ ಬಳಿಗೆ ಸಿಕ್ಕು ನಿಲ್ಲಿಸಿತ್ತು. ಅವಳ ಹತ್ತಿರ ಹೋಗಿ ರಕ್ಷಿಸಿದ. ದಾಮಿನಿಯ ಕೈಯಲ್ಲಿದ್ದ ಬಳೆ ಕೊಂಬೆಯಲ್ಲೇ ಉಳಿಯಿತು. ಇವನು ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿದ. ಪ್ರಜ್ಞೆಗೆ ಬಂದ ದಾಮಿನಿ ಗೋಕುಲ್ ಎಂದು ಕನವರಿಸುತ್ತಿದ್ದಳು. ಇವನು ದಾಮಿನಿಯ ಹತ್ತಿರ ಓಡಿ ಬಂದ. ದಾಮಿನಿ, ಜಗವನ್ನೇ ಬಿಟ್ಟು ಹೋಗುವ ನಿರ್ಧಾರ ನಿನಗೆ ಸರಿಯೆನಿಸಿತೆ? ನಿನ್ನನ್ನು ಬಾಳ ಸಂಗಾತಿಯಾಗಿ ಆಯ್ಕೆ ಮಾಡಿಕೊಂಡ ನನ್ನ ಮೇಲೆ ಯಾವುದೇ ಯೋಚನೆ ಇಲ್ಲವ ನಿನಗೆ? ಮದುವೆ ಆಗಿ ಇನ್ನೂ ಒಂದು ದಿನವೂ ಕಳೆದಿಲ್ಲ. ನಿನ್ನ ಮನಸ್ಸಿಗೆ ಒಂದು ಮಾತನ್ನು ಕೂಗಿ ಹೇಳುತ್ತೇನೆ ದಾಮಿನಿ, ನಿನ್ನನ್ನು ನಾನು ತುಂಬಾ ಪ್ರೀತಿಸುತ್ತಿದ್ದೇನೆ. ನನ್ನನ್ನು ದೂರ ಮಾಡಿ ಹೋಗಬೇಡ. ನಿನ್ನೆಲ್ಲ ಕಷ್ಟಗಳು ನನಗಿರಲಿ, ನನ್ನೆಲ್ಲ ಸುಖವು ನಿನಗಿರಲಿ. ನಾನು ಗೋಕುಲಾಗಲು ಸಾಧ್ಯವಿಲ್ಲ, ಆದರೆ ನಾನು ಧರಣಿಯಾಗಿ ನಿನ್ನ ಪ್ರೀತಿಸಬಲ್ಲೆ. ಗೋಕುಲ್ ಗೋಕುಲ್, ಇವಳ ಧ್ವನಿ ಕೇವಲ ಗೋಕುಲ್ ಆಗಿತ್ತು. ಮಿಸ್ಟರ್ ಧರಣಿ, ನಿಮ್ಮ ಹೆಂಡತಿಯವರು ಮುಂದೆ ತುಂಬ ತೊಂದರೆ ಎದುರಿಸಬೇಕಾಗುತ್ತದೆ. ಅವರಿಗೆ ಮಾನಸಿಕವಾಗಿ ತುಂಬ ಆಘಾತವಾಗಿದೆ. ದೇಹಕ್ಕಾಗುವ ಗಾಯವನ್ನು ಔಷಧಿಯಿಂದ ಗುಣ ಮಾಡಬಹುದು, ಆದರೆ ಮನಸ್ಸಿಗೆ ಆಗುವ ಗಾಯ ಗುಣ ಮಾಡಲು ಸಾಧ್ಯವಿಲ್ಲ. ಅದೂ ಅಲ್ಲದೆ ದಾಮಿನಿಯವರಿಗೆ ಮನಸ್ಸು ಮತ್ತು ದೇಹ ಎರಡಕ್ಕೂ ಅಗಾಧವಾದ ಗಾಯವಾಗಿದೆ ಎಂದು ಅವರು ಮಾನಸಿಕವಾಗಿ ಸರಿ ಹೋಗುತ್ತಾರೋ ಅಂದೇ ಅವರ ದೇಹಕ್ಕೆ ಆಗಿರುವ ಗಾಯವೂ ಗುಣವಾಗುತ್ತದೆ. ಮುಂದೆ ಎಷ್ಟು ದಿನಗಳು, ವರ್ಷಗಳು ನಾನು ಹೇಳಲಾರೆ. ಅವರನ್ನು ಮಗುವಂತೆ ನೋಡಿಕೊಳ್ಳಿ. ದಾಮಿನಿ ಧರಣಿಯನ್ನು ಒಪ್ಪುವುದಿಲ್ಲ. ಗೋಕುಲ್ ಎಂಬುವವನೇ ದಾಮಿನಿಯನ್ನು ಸರಿ ಮಾಡಬಲ್ಲ. ಡಾಕ್ಟರ್, ಅದು ಸಾಧ್ಯವಿಲ್ಲ. ಗೋಕುಲ್ ರಸ್ತೆ ಅಪಘಾತದಲ್ಲಿ ಸತ್ತು ಹೋಗಿದ್ದಾರೆ. ಗೋಕುಲ್ ಹೇಗೆ? ಧರಣಿಯ ಪ್ರಶ್ನೆ. ಹೌದು, ಗೋಕುಲ್ ಸತ್ತಿದ್ದಾನೆ, ಮರಳಿ ಬರುವುದಿಲ್ಲ. ಇದು ವಾಸ್ತವ. ದಾಮಿನಿ ಆ ವಾಸ್ತವವನ್ನು ಒಪ್ಪದಂತೆ ಅವಳ ಮನಸ್ಸು ಸಂಕುಚಿತವಾಗಿದೆ.
ಅವಳಿಗೆ ಅವಳೇ ಗಡಿ ಹಾಕಿಕೊಂಡಿದ್ದಾಳೆ. ಗೋಕುಲ್ ಹೇಗಿದ್ದ, ಹೇಗೆ ಮಾತನಾಡುತ್ತಿದ್ದ ಎಲ್ಲವನ್ನೂ ನೀವು ಮರುಸೃಷ್ಟಿಸಬೇಕು. ನೀವೇ ಗೋಕುಲ್ ಎಂದು ದಾಮಿನಿಗೆ ನಂಬಿಸಬೇಕು. ಒಂದಲ್ಲ ಒಂದು ದಿನ ಗೋಕುಲ್ ಮರೆಯಾಗಿ ಹೋಗಬೇಕು. ಅದು ಅವಳ ಮನಸ್ಸು ಗಟ್ಟಿಯಾಗುವ ತನಕ ಮಾತ್ರ. ಡಾಕ್ಟರ್, ಇದು ಸಾಧ್ಯನಾ? ಖಂಡಿತ ಸಾಧ್ಯ. ಮಕ್ಕಳು ಚಾಕ್ಲೇಟ್ ಕಳೆದುಕೊಂಡಾಗ ಒಂದು ದಿನ ಅಳುತ್ತಾರೆ, ಅದಾದ ಮೇಲೆ ಮಾರನೇ ದಿನ ಸರಿ ಹೋಗುತ್ತಾರೆ. ಅಕಸ್ಮಾತಾಗಿ ಕಳೆದುಕೊಂಡ ವಸ್ತು ನಮ್ಮಿಂದ ಮರೆಯಾಗುವವರೆಗೂ ಕಳೆದುಕೊಂಡ ಮನಸ್ಸಿಗೆ ಸಮಾಧಾನ ಮಾಡುತ್ತಲೇ ಇರಬೇಕು. ಸರಿ ಡಾಕ್ಟರ್. ಅಂದಿನಿಂದ ದಾಮಿನಿಗಾಗಿ ಬದಲಾದ ಧರಣಿ ಗೋಕುಲ್ನಂತೆ ಬಲಗೈ ಮೇಲೆ ಇವಳ ಹಚ್ಚೆಯನ್ನು ಹಾಕಿಸಿಕೊಂಡ. ಅವನಂತೆ ನಡೆಯುವುದು, ಮಾತನಾಡುವುದು ಎಲ್ಲವನ್ನೂ ಕಲಿತ. ದಾಮಿನಿಯ ಮನಸ್ಸಿಗೆ ಆಗಿರುವ ಗಾಯ ಮಾಯವಾಗುವವರೆಗೂ ಗೋಕುಲ್ಲಾಗಿ ಬದಲಾಗಿದ್ದ. ಒಮ್ಮೊಮ್ಮೆ ಸ್ವತಃ ಧರಣಿಗೆ ನಾನು ಧರಣಿ ಎಂಬುದೇ ಮರೆತು ಹೋಗುತ್ತಿತ್ತು. ಬೇರೊಂದು ಮನೆಯನ್ನು ಮಾಡಿ ಅಲ್ಲಿಯೇ ದಾಮಿನಿಯೊಡನೆ ದಿನಗಳ ಕಳೆಯುತ್ತಿದ್ದ. ಕುತ್ತಿಗೆಗೆ ಸರವನ್ನು ಹಾಕಲು ಹಿಂಜರಿಯುತ್ತಿದ್ದ ಧರಣಿ ಗೋಕುಲನಂತೆ ಕಾಣಲು ಕುತ್ತಿಗೆಗೆ ಕರಿದಾರ ಕಟ್ಟಿಕೊಂಡಿದ್ದ. ಪ್ರತಿದಿನ ಜೊತೆಯಲ್ಲೇ ಇದ್ದರೂ ದಾಮಿನಿ ಗೋಕುಲಿಗಾಗಿ ಭೇಟಿ ಮಾಡಲು ಆ ಕೃಷ್ಣನ ಗುಡ್ಡಕ್ಕೆ ಹೋಗಬೇಕಿತ್ತು. ಧರಣಿಯನ್ನೇ ಗೋಕುಲ್ ಎಂದು ಭಾವಿಸಿ ಹೆಗಲ ಮೇಲೆ ಮಲಗಿ ಪ್ರೀತಿ ನೀಡುತ್ತಿದ್ದಳು ದಾಮಿನಿ. ಗೋಕುಲನ ಮೇಲಿಟ್ಟಿದ್ದ ಪ್ರೀತಿಯನ್ನು ಊಹಿಸಿ ಕಣ್ತುಂಬಿಕೊಂಡು ಭಾವುಕನಾಗುತ್ತಿದ್ದ ಧರಣಿ ಗೋಕುಲಾಗಿ ಅಲ್ಲ, ಒಮ್ಮೊಮ್ಮೆ ಧರಣಿಯಾಗಿ ದಾಮಿನಿಯನ್ನು ಮನಸಾರೆ ಪ್ರೀತಿಸಿದ. ಇನ್ನೆಷ್ಟು ವರ್ಷಗಳು ಹೀಗೆ ಕಳೆಯಬೇಕೆಂದು ದಿನಾ ಯೋಚಿಸುತ್ತಿದ್ದ ಧರಣಿಗೆ ಶುಭ ಸುದ್ದಿ ಕಾದಿತ್ತು. ದಾಮಿನಿ ಗೋಕುಲನ ನೆನಪಾಗಿ ಅವನ ಮನೆಗೆ ಹೋಗಬೇಕೆಂದು ಹೊರಟಿದ್ದಳು. ನಿಜವಾದ ಗೋಕುಲನ ಮನೆಯ ದಾರಿ ಹಿಡಿದಳು. ಗೋಕುಲನ ಮನೆಯೊಳಗೆ ಹೋದ ದಾಮಿನಿಯ ಎದುರಿಗೆ ಗೋಕುಲನ ಚಿತ್ರಪಟವು ಕಂಡಿತು. ಹಾರ ಹಾಕಿದ್ದ ಚಿತ್ರಪಟ, ಗೋಕುಲನ ಮುಖ ಮತ್ತು ಗೋಕುಲನಂತೆ ನಟಿಸುತ್ತಿದ್ದ ಧರಣಿಯ ಮುಖ ಕಣ್ಣೆದುರು ಬಂದು ಗೋಜಲು ಗೋಜಲಾಗಿ ತಲೆ ತಿರುಗಿ ಅಲ್ಲಿಯೇ ಬಿದ್ದಳು. ಗೋಕುಲನ ತಾಯಿ ದಾಮಿನಿಯನ್ನು ಎಚ್ಚರಗೊಳಿಸಿ ಧರಣಿಗೆ ಕರೆ ಮಾಡಿದರು. ಧರಣಿ ಭಯಗೊಂಡು ಇವಳ ಬಳಿಗೆ ಓಡಿ ಬಂದನು. ಧರಣಿಯನ್ನು ದಿಟ್ಟಿಸಿ ನೋಡಿ ಗೊಂದಲಕ್ಕೀಡಾದಳು ದಾಮಿನಿ. ನೀನು ನೀನು ಯಾರು? ನೋಡಲು ಗೋಕುಲನಂತೆ ಇದ್ದೀಯಾ? ಆದರೆ ನನ್ನ ಗೋಕುಲ್ ಸತ್ತು ತುಂಬಾ ದಿನವಾಯಿತು. ಅವನ ಬಳಿಗೆ ಹೋಗಬೇಕು ನಾನು. ಪಾಪ ಗೋಕುಲ್ ಒಬ್ಬನೇ ಇದ್ದಾನೆ ಅಲ್ಲಿ ಎಂದು ಹೇಳಿ ಅಲ್ಲಿಂದ ಓಡಿ ಹೋದಳು. ಕಣ್ಣೀರು ತುಂಬಿದ್ದ ಧರಣಿ ಎಚ್ಚೆತ್ತು ದಾಮಿನಿಯ ಹಿಂದೆಯೇ ಹೋದ. ಗೋಕುಲ, ನೀನು ಸತ್ತು ನೆಮ್ಮದಿಯಿಂದ ಇದ್ದೀಯಾ? ನೋಡು ಆ ಹುಡುಗಿ ಪಾಪ ಹೇಗಾಗಿದ್ದಾಳೆ. ಯಾಕೆ ಇಷ್ಟು ದೊಡ್ಡ ಶಿಕ್ಷೆ ಕೊಟ್ಟೆ ಅವಳಿಗೆ? ಆ ಹುಡುಗ ಮದುವೆಯಾಗಿರುವ ಹುಡುಗಿ ಹುಚ್ಚಿ ಆಗಿದ್ದರೂ ಅವಳನ್ನು ಹೂವಿನಂತೆ ನೋಡಿಕೊಳ್ಳುತ್ತಿದ್ದಾನೆ. ಕರುಳು ಕಿತ್ತು ಬರುತ್ತಿದೆ ಕಣೋ ಗೋಕುಲ್. ಈ ತಾಯಿ ಹೃದಯ ನಿನ್ನ ಸಾವನ್ನು ಒಪ್ಪಿ ಮರೆತೇ ಬಿಟ್ಟಿದೆ. ಆದರೆ ಅವಳು ಇನ್ನೂ ನಿನ್ನ ನೆನಪಿನಲ್ಲಿಯೇ ಒದ್ದಾಡುತ್ತಿದ್ದಾಳೆ.
ನೀನು ನಿಜಕ್ಕೂ ದಾಮಿನಿಯನ್ನು ಪ್ರೀತಿಸಿದ್ದರೆ ಯಾವುದಾದರೂ ಒಂದು ರೂಪದಲ್ಲಿ ಬಂದು ದಾಮಿನಿಯನ್ನು ಸರಿ ಮಾಡೋ. ಜೀವವಿಲ್ಲದ ಗೋಕುಲನ ಬಳಿ ಬೇಡಿಕೊಂಡವರು ಅಲ್ಲೇ ಕುಸಿದು ತಲೆ ಮೇಲೆ ಕೈಹೊತ್ತು ಕುಳಿತರು ಗೋಕುಲನ ತಾಯಿ. ಮನದಲ್ಲಿ ಗೋಕುಲನ ನೆನಪನ್ನೇ ತುಂಬಿಕೊಂಡ ದಾಮಿನಿ ನಡೆದು ಹೋಗುತ್ತಲೇ ಇದ್ದಳು. ಗಾಳಿ ಬಿಸಿಲು ಇದ್ಯಾವುದನ್ನು ಗಮನಿಸುತ್ತಿರಲಿಲ್ಲ ಅವಳು. ಅಳುತ್ತಾ ಹೆಜ್ಜೆಯನ್ನು ಇಡುತ್ತಿದ್ದ ದಾಮಿನಿಯ ಹಿಂದೆ ಹಿಂದೆ ಧರಣಿಯೂ ಹೋಗುತ್ತಿದ್ದ. ದಾಮಿನಿ ಎಷ್ಟು ವೇಗವಾಗಿ ಹೋಗುತ್ತಿದ್ದಳೆಂದರೆ ಧರಣಿಗೆ ಅವಳ ಸಮಾನ ಹೋಗಲು ಓಡಬೇಕಾಗಿತ್ತು. ದಾಮಿನಿ ರಸ್ತೆಯೆಂದು ನೋಡದೆ ರಸ್ತೆಯ ಮಧ್ಯದಲ್ಲೇ ಹೋಗಿ ನಿಂತಳು. ಧರಣಿ ಇವಳ ಹಿಂದೆ ನಿಂತುಕೊಂಡ. ಕುಸಿದು ಕುಳಿತಳು ದಾಮಿನಿ. ಆಕಾಶದ ಪಕ್ಷಿಗೂ ಇವಳ ನೋವು ಮುಟ್ಟುವಂತೆ ಕಿರುಚಿದ್ದಳು. ಆಂತರ್ಯದ ನೋವು ಅದು. ಇಲ್ಲೇ ಇಲ್ಲೇ ನನ್ನ ಗೋಕುಲ್ ಬಿದ್ದಿದ್ದು, ನನ್ನ ಬಿಟ್ಟು ಹೋಗಿದ್ದು ಇದೇ ಜಾಗದಲ್ಲಿ. ನನ್ನ ಬಿಟ್ಟು ಯಾಕೆ ಹೋದೆ? ನಿನಗಾಗಿ ಜೀವನ ಮುಡಿಪೆಂದೆ ಅರ್ಧ ದಾರಿಯಲ್ಲೇ ನನ್ನನ್ನು ಬಿಟ್ಟು ಕಾಣದೆ ಎಲ್ಲಿ ಹೋದೆ? ಜೀವ ಹಿಂಡುವ ಬದಲು ಜೀವ ತೆಗೆದುಕೊಂಡು ಬಿಡು. ಕನಸಿನ ಗೂಡು ಕಟ್ಟಿ ಅದನ್ನೆಲ್ಲ ನಿನ್ನ ಜೊತೆಗೆ ತೆಗೆದುಕೊಂಡು ಹೋಗಿಬಿಟ್ಟೆ. ಗೋಕುಲ್, ಯಾಕೆ ನನ್ನ ಬಿಟ್ಟು ಹೋದೆ? ಮರಳಿ ಬಾ, ದಯಮಾಡಿ ಒಮ್ಮೆ ಸಮಾಧಾನಪಡಿಸುವ ನೆಪದಲ್ಲಾದರೂ, ನೀನಿಲ್ಲ ಎಂಬ ಸತ್ಯವನ್ನಾದರೂ ಹೇಳಲು ಮರಳಿ ಬಾ ಗೋಕುಲ್. ಗೋಕುಲ್ ಸತ್ತ ಜಾಗದಲ್ಲೇ ತಲೆಯಿಟ್ಟು ಮಲಗಿದಳು. ಅವನ ಗುಂಗಿನಲ್ಲೇ ಮುಳುಗಿ ಹೋಗಿದ್ದ ದಾಮಿನಿ ಪ್ರಜ್ಞೆ ತಪ್ಪಿದ್ದಳು. ದಾಮಿನಿಯನ್ನು ಮನೆಗೆ ಕರೆದುಕೊಂಡು ಬಂದ ಧರಣಿ ಸೋಫಾದ ಮೇಲೆ ಮಲಗಿಸಿದ. ಗೋಕುಲನಂತೆ ವೇಷವನ್ನು ಕಳಚಿಟ್ಟ. ಧರಣಿಯಾಗಿ ಕನ್ನಡಿ ಮುಂದೆ ನಿಂತ. ಇಂದೇ ಕೊನೆಯ ಪರೀಕ್ಷೆ, ದಾಮಿನಿ ನನ್ನನ್ನು ಗಂಡನೆಂದು ಒಪ್ಪಿಕೊಳ್ಳಬೇಕು ಎಂದುಕೊಂಡು ದಾಮಿನಿಯ ಕಡೆಗೆ ಹೋದ. ದಾಮಿನಿ ಎದ್ದು ಮೊಬೈಲ್ನಲ್ಲಿ ಯಾರ ಜೊತೆಗೋ ಮಾತನಾಡುತ್ತಿದ್ದಳು. ದಾಮಿನಿ ಒಂದು ಮೂಲೆ ಸೇರಿಬಿಟ್ಟಳು. ಆ ದಿನವನ್ನು ದಾಮಿನಿ ಒಬ್ಬಂಟಿಯಾಗಿ ಕಾಲ ಕಳೆದಳು. ತೊಂದರೆ ಕೊಡಲು ಇಚ್ಛಿಸದೆ ಸುಮ್ಮನಾದ ಇವನು. ಮಾರನೇ ದಿನ ಸ್ವತಃ ದಾಮಿನಿಯೇ ಧರಣಿಯನ್ನು ಹುಡುಕಿ ಬಂದಳು. ನಾನು ಕೃಷ್ಣನ ಗುಡಿಗೆ ಹೋಗಬೇಕು, ನೀವು ಧರಣಿ, ನನಗೆ ತಾಳಿ ಕಟ್ಟಿದವರು, ನೆನಪಿದೆ ಎಂದು ಸಮಾಧಾನದಿಂದಲೇ ಹೇಳಿ ಹೋದಳು. ಧರಣಿಗಾದ ಖುಷಿ ಹೇಳತೀರದು. ಕೃಷ್ಣನ ಗುಡಿಗೆ ತೆರಳಿದ ಇಬ್ಬರು ಮೌನ ತಾಳಿದ್ದರು. ನಾನು ಹುಚ್ಚಿಯಂತೆ ನನ್ನ ಅಮ್ಮ ಹೇಳಿದರು. ಇಷ್ಟು ದಿನ ನಾನು ಹೇಗಿದ್ದೆ ಒಂದೂ ನೆನಪಿಲ್ಲ. ನೆನಪಿರುವುದು ಗೋಕುಲ್, ಅವನ ಸೇರಬೇಕೆಂದೇ ಇಲ್ಲಿಂದ ಜಿಗಿದದ್ದು. ಅದಾದ ಮೇಲೆ ಎಲ್ಲ ಅಸ್ಪಷ್ಟ. ಅಸ್ಪಷ್ಟ ಗೋಕುಲನ ಇರುವಿಕೆ, ಅಸ್ಪಷ್ಟ ಗೋಕುಲನ ಸಾಂಗತ್ಯ, ಅಸ್ಪಷ್ಟ ಗೋಕುಲನ ಪ್ರೀತಿ, ಅಸ್ಪಷ್ಟ ಗೋಕುಲನ ಸ್ಪರ್ಶ, ಅಸ್ಪಷ್ಟ ಕೇವಲ ಗೋಕುಲ್. ಆದರೆ ಪ್ರೀತಿ, ಸಾಂಗತ್ಯ, ಸ್ಪರ್ಶ ಇವೆಲ್ಲವೂ ಸ್ಪಷ್ಟವಾಗಿ ನೆನಪಿದೆ. ಆ ಪ್ರೀತಿ ಸಾಂಗತ್ಯ ಕೊಟ್ಟಿದ್ದು ಗೋಕುಲನಂತೆ ಇದ್ದ ನೀವು ತಾನೆ. ನನಗೆ ಡಾಕ್ಟರ್ ಎಲ್ಲವನ್ನೂ ಹೇಳಿದ್ದಾರೆ. ಆವತ್ತು ಫೋನ್ ಕರೆ ಡಾಕ್ಟರ್ದು. ನಾನು ಇಷ್ಟು ದಿನ ಹೇಗಿದ್ದೆ, ಏನಾಗಿದ್ದೆ ಎಲ್ಲವನ್ನೂ ಹೇಳಿದರು.
ದಾಮಿನಿ, ನಿನ್ನ ಪ್ರೀತಿ ಅಚ್ಚ ಹಸಿರು, ಗೋಕುಲನಾಗಿಯೇ ಇದ್ದು ಜೀವನ ಸವೆಸಿಬಿಡಬೇಕು ಎನಿಸುತ್ತಿದೆ ನನಗೆ. ದಾಮಿನಿ, ಇಷ್ಟೆಲ್ಲ ನಡೆದ ಮೇಲೂ ನಾನು ಧರಣಿ ಎನ್ನುವ ಕಾರಣಕ್ಕೆ ನನ್ನಿಂದ ದೂರ ಹೋಗಬೇಡ. ಹೇಳು, ಮನಸಾರ ಹೇಳು. ಗೋಕುಲನಂತೆ ನಾನು ಬದಲಾಗಿ ನಿನ್ನ ಶುದ್ಧ ಒಲವನ್ನು ಪಡೆದು ಜೀವಿಸುತ್ತೇನೆ. ಒಂದೇ ಒಂದು ಅವಕಾಶ ಕೊಡು ದಾಮಿನಿ. ದಾಮಿನಿ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದ. ಬಲಗೈ ಮೇಲಿದ್ದ ಇವಳ ಹಚ್ಚೆಯ ಗಮನಿಸಿ ದಾಮಿನಿ ಇವನ ಕಡೆಯಿಟ್ಟ ನೋಟ ಬದಲಿಸಲಿಲ್ಲ. ವೇಷಭೂಷಣವೆಲ್ಲ ಸುಳ್ಳಾದರೂ ಹಚ್ಚೆ ಮಾತ್ರ ನಿಜವೇಕೆ? ಗೋಕುಲನಂತೆ ಬದಲಾಗಿ ಮಾತ್ರವೇ ನನಗೆ ಪ್ರೀತಿ ಕೊಡಲು ಸಾಧ್ಯವೇ? ಗೋಕುಲ್ ಸತ್ತಿದ್ದಾನೆ. ಅವನ ಬದಲಾಗಿ ನನ್ನ ಜೀವನದಲ್ಲಿ ಯಾರೂ ಸ್ಥಾನ ತುಂಬಲು ಸಾಧ್ಯವಿಲ್ಲ. ಆದರೆ ಧರಣಿಯಾಗಿ ದಾಮಿನಿಯ ಜೀವನ ತುಂಬಲು ಸಾಧ್ಯವಿದೆ. ತನಗಾಗಿ ಧರಣಿಯ ತ್ಯಾಗದ ಅರಿವು ಮಾಡಿಕೊಂಡಳು. ಧರಣಿಯನ್ನು ಬಿಗಿಯಾಗಿ ಅಪ್ಪಿಕೊಂಡಳು. ದಾಮಿನಿಯ ಮನಸ್ಸು ಬದಲಾಗಿರುವುದನ್ನು ಅರಿತ ಧರಣಿ ಇವಳನ್ನು ಸಂಪೂರ್ಣ ಸತಿಯನ್ನಾಗಿ ಸ್ವೀಕರಿಸಿದ. ಧರಣಿಯಲ್ಲೇ ಗೋಕುಲನುಸಿರ ಮರಳಿ ಅನುಭವಿಸಿದ ದಾಮಿನಿ ವಾಸ್ತವ ಸತ್ಯವನ್ನು ಒಪ್ಪಿಕೊಂಡಿದ್ದಳು. ಅಂದು ಗೋಕುಲನು ಗುಡಿಯ ಕಂಬದ ಮೇಲೆ ಬರೆದಿದ್ದ ಹೆಸರು ದಾಮಿನಿ ಧರಣಿಯಾಗಿ ಬದಲಾಗಿತ್ತು. ಗೋಕುಲನೆಂಬ ಪ್ರೇಮಿಯ ಆತ್ಮದ ನೆಮ್ಮದಿಯ ಉಸಿರು ಶುದ್ಧ ಗಾಳಿಯ ರೂಪ ತಾಳಿತ್ತು. ಭುಗಿಲೆದ್ದ ಗಾಳಿಯು ಅಂದು ಕೊಂಬೆಗೆ ಸಿಲುಕಿದ್ದ ದಾಮಿನಿಯ ಬಳೆಯು ಹಾರಿ ಇವಳ ಕಾಲ ಬಳಿಗೆ ಬಂದು ಬಿದ್ದಿತ್ತು. ಅದನ್ನು ತೆಗೆದುಕೊಂಡ ದಾಮಿನಿ ದುಃಖತಪ್ತಳಾದಳು. ಇದು ಗೋಕುಲ್ ನನಗಾಗಿ ಕೊಟ್ಟಿದ್ದು. ಅದನ್ನು ಎದೆಗವಿಚಿಕೊಂಡು ಅತ್ತಳು. ನೀನು ಯಾವಾಗಲೂ ನನ್ನಲ್ಲೇ ಇರುತ್ತೀಯ ಗೋಕುಲ್ ಎಂದಳು. ಧರಣಿಯ ಹೆಗಲ ಮೇಲೆ ತಲೆಯಿಟ್ಟ ದಾಮಿನಿ, ಕೃಷ್ಣ ರಾಧೆಯಂತೆ ನಾನು ಅವನು ದೂರವಾದೆವು. ಆದರೂ ಅವನು ನನ್ನ ಪ್ರೇಮಿ. ದಾಮಿನಿಯ ಮನವು ದಿನ ಕಳೆದಂತೆ ತಿಳಿಯಾಯಿತು. ಧರಣಿಯ ಪ್ರೀತಿಯ ನೋಡಿ ಮೂಕಳಾಗುವ ಇವಳು ಅವನ ಒಲವಿನೊಳಗೆ ಮಗುವಾಗಿ ಜೀವಿಸಿಬಿಟ್ಟಳು. ಇವರಿಬ್ಬರಿಗೂ ಯಾವ ತೊಂದರೆಯೂ ಹತ್ತಿರ ಸುಳಿಯಬಾರದೆಂದು ಕಾವಲು ಕಾಯುತ್ತಾ ಸಂತೋಷಪಡುತ್ತಿದ್ದದ್ದು ಮೇಲಿದ್ದ ಗೋಕುಲನ ಆತ್ಮ.